Bigg Boss ಮನೆಯಲ್ಲಿ ಈ ವಾರ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳ ಕುಟುಂಬಸ್ಥರು ಎಂಟ್ರಿ ಕೊಡುತ್ತಿದ್ದಾರೆ. ಮೊದಲಿಗೆ ಭವ್ಯ, ತ್ರಿವಿಕ್ರಮ್ ಹಾಗೂ ರಜತ್ ಕುಟುಂಬಸ್ಥರು ಆಗಮಿಸಿದ್ದರು. ನಂತರ ಮೋಕ್ಷಿತಾ ಅವರ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿಯಾಗಿದೆ. ಇನ್ನು ಮೋಕ್ಷಿತಾ ಅವರ ಫ್ಯಾಮಿಲಿ ಎಂಟ್ರಿ ಕೊಟ್ಟಿದ್ದ ಪ್ರೋಮೋವನ್ನು ಬಿಗ್ ಬಾಸ್ ತಂಡ ಹಂಚಿಕೊಂಡಿತ್ತು. ಈ ಪ್ರೋಮೋವನ್ನು ನೋಡಿದ ವೀಕ್ಷಕರು ಕಣ್ಣೀರು ಹಾಕಿದ್ದಾರೆ. ಮೋಕ್ಷಿತಾ ಅವರ ತಮ್ಮ ವಿಶೇಷ ಚೇತನ. ಅವರಿಗೆ ಹೊರ ಪ್ರಪಂಚದ ಜ್ಞಾನ ಪರಿಪೂರ್ಣವಾಗಿ ಇಲ್ಲ. ಮೋಕ್ಷಿತಾ ಅವರು ತಮ್ಮನನ್ನು ಅಷ್ಟು ದಿನ ಬಿಟ್ಟಿದ್ದೇ ಇಲ್ಲ. ಆದರೆ ಬಿಗ್ ಬಾಸ್ಗಾಗಿ ಅವರ ಕುಟುಂಬವನ್ನು ಮೂರು ತಿಂಗಳ ಕಾಲ ಬಿಟ್ಟಿದ್ದಾರೆ. ಅಪ್ಪ, ಅಮ್ಮ, ತಮ್ಮ ಬಿಗ್ ಬಾಸ್ ಮನೆಗೆ ಮನೆಗೆ ಬಂದಿರುವುದನ್ನು ನೋಡಿದ ಮೋಕ್ಷಿತಾ ಖುಷಿಯಿಂದ ಓಡೋಡಿ ಹೋಗಿದ್ದಾರೆ. ತಮ್ಮನನ್ನು ತಬ್ಬಿಕೊಂಡು ಕಣ್ಣೀರು ಹಾಕುತ್ತಾ ಮೋಕ್ಷಿತಾ, ಈತ ನನ್ನನ್ನು ಗುರುತೇ ಹಿಡಿಯುತ್ತಿಲ್ಲ ಅಂತ ಹೇಳಿದ್ದಾರೆ. ಪುಟಾಣಿ ಎಂದು ಮೋಕ್ಷಿತಾ ಅವರನ್ನು ತಮ್ಮನನ್ನು ಮುದ್ದಾಗಿ ಕರೆಯುತ್ತಾ, ನಿನಗೆ ನಾನು ಸಿ ಗುರುತೇ ಸಿಕ್ಕಿಲ್ವಾ ಅಂತ ತಮ್ಮನನ್ನು ಕೇಳಿದ್ದಾರೆ. ಮೋಕ್ಷಿತಾ ಅವರು ತಮ್ಮನನ್ನು ಅಷ್ಟು ದಿನ ಬಿಟ್ಟಿದ್ದೇ ಇಲ್ಲ. ಆದರೂ ಬಿಗ್ ಬಾಸ್ ಮನೆಗಾಗಿ ತಮ್ಮನನ್ನು ತನ್ನ ಮಗನಂತೆ ನೋಡಿಕೊಳ್ಳುತ್ತಿದ್ದ ಮೋಕ್ಷಿತಾ ಮೂರು ತಿಂಗಳ ಕಾಲ ಬಿಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಮೋಕ್ಷಿತಾ ಅವರು ನನ್ನನ್ನು ಮರೆತೇ ಬಿಟ್ಟಿದ್ದಾರೆ ಎಂದು ಸ್ಪರ್ಧಿಗಳ ಜೊತೆಗೆ ಹೇಳಿಕೊಳ್ಳುತ್ತಾ, ಈತ ನನಗೆ ಬರೀ ತಮ್ಮನಲ್ಲ, ತನ್ನ ಮಗನಂತೆ ಅಂತ ಹೇಳುತ್ತಾ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ನಾನು ಇಷ್ಟು ದಿನಗಳಾದರೂ ಯಾಕೆ ಮದುವೆ ಆಗಿಲ್ಲ ಎನ್ನುವ ಪ್ರಶ್ನೆಗೆ ಸಹ ಉತ್ತರ ನೀಡಿದ್ದಾರೆ. ಎಲ್ಲರೂ ಇಷ್ಟು ದಿನಗಳಾದರೂ ಯಾಕೆ ನೀನು ಮದುವೆ ಆಗ್ತಿಲ್ಲ ಅಂತ ಕೇಳುತ್ತಿರುವಾಗ, ಎಲ್ಲಿ ಬರೋ ಹುಡುಗ ನನ್ನನ್ನು ನನ್ನ ತಂದೆ ತಾಯಿ ಹಾಗೂ ತಮ್ಮನಿಂದ ದೂರ ಮಾಡುತ್ತಾರೋ ಅನ್ನುವ ಭಯಕ್ಕಾಗಿ ನಾನು ಇನ್ನೂ ಮದುವೆಯಾಗಿಲ್ಲ ಅಂತ ಮೋಕ್ಷಿತಾ ಅವರು ಎಲ್ಲರ ಮುಂದೆ ಹೇಳಿಕೊಂಡಿದ್ದಾರೆ. ಆದರೆ ತಾಯಿ, ಯೋ ಇದನ್ನೆಲ್ಲ ನಿನ್ನ ತಲೆಯಿಂದ ತೆಗೆದು ಹಾಕು, ಮೊದಲು ಬಿಗ್ ಬಾಸ್ ಮುಗಿಸಿದ ನಂತರ ನೀನು ಮದುವೆ ಆಗಲೇಬೇಕು ಅಂತ ಮೋಕ್ಷಿತಾ ಅವರ ತಾಯಿ ಹೇಳಿದ್ದಾರೆ.